ಹಾಯ್ ಹಲೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿ. Welcome back to my YouTube channel. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಟೈಮ್ ಎರಡು ಗಂಟೆ ಆಗೈತ್ರಿ. ಎರಡು ಗಂಟೆ ಆಗೈತ್ರಿ ಅವಾಗ ಲಾಗ್ ಸ್ಟಾರ್ಟ್ ಮಾಡೀನ್ರಿ. ಇವತ್ತು ಯಾವುದು ರೆಸಿಪಿನೂ ಇಲ್ಲ, ಟೀಚಿಂಗ್ನೂ ಇಲ್ಲ, ಏನೂ ತೋರ್ಸೋಕ್ಕಾಗಕತ್ತಿಲ್ಲ ನೋಡ್ರಿ. ನನಗೆ ಮೂರು ದಿನ ಆಯಿತು ಆರಾಮಿಲ್ಲ. ಶುಕ್ರವಾರ ದಿನಾನ ನನ್ನ ಮಗನ ಸ್ಕೂಲಿಗೆ ಕಳಿಸಿ ಏನು ಅಲ್ಲಿಗೆ ಮನೆ ಒಳಗಡೆನ ವಿಡಿಯೋ ಎಂಡ್ ಮಾಡಿದ್ದೆ ರೀ. ಮತ್ತು ಅಂಗಡಿಗೆ ಹೋಗಿ ವಿಡಿಯೋ ಮಾಡ್ತೀನಿ ರೀ ಅಂದೆ ರೀ, ಮಾಡೋಕ್ಕಾಗಲಿಲ್ಲ ನನ್ಗೆ. ಅವ್ನು ಕಳಿಸ್ಬಿಟ್ಟು ಸ್ವಲ್ಪ ಟೆನ್ಷನ್ ಆದಂಗಾಗಿ ಟೆನ್ಷನ್ ಆದಂಗಾಗಿ ಬಿ ಪಿ ಹೆಚ್ಚು ಕಡಿಮೆ ಆಗಿ ಎರಡು ಎರಡು ದಿನ ಆಯ್ತು ರೀ ಆರಾಮಾಗಿಲ್ಲ. ನಿನ್ನೆ ಅಂತೂ ಇಡೀ ದಿನ ಶನಿವಾರ ದಿನ ಇಡೀ ದಿನ ಮನ್ಕೊಂಡೇ ಬಿಟ್ಟೀನಿ ರೀ. ಇವತ್ತೂ ಒಂಬತ್ತು ಗಂಟೆಗೆ ಎದ್ದೀನಿ ರೀ ಮುಂಜಾನೆ. ಶನಿವಾರ ರವಿವಾರ ಇವತ್ತು ರವಿವಾರ ದಿನ ಒಂಬತ್ತು ಗಂಟೆಗೆ ಎದ್ದೀನಿ ರೀ ಮುಂಜಾನೆ. ನನ್ನ ಮಗ ಸ್ಕೂ ಇವತ್ತು ಸ್ಕೂಲ್ ಲೀವ್ ಐತ್ರಲ್ಲ ಅವಂದ, ಅವನೇ ಬಂದಾನ್ರಿ ಅಂಗಡಿಗೆ. ಬಂದು ಎಲ್ಲ ಕ ಕ್ಲೀನ್ ಮಾಡ್ಯಾನ್ರಿ ಇಲ್ಲಿ ಅಂಗಡಿಯಂದು ಎಲ್ಲ ಹಸನ್ ಮಾಡಿ ನೀರು ಹೊಡೋದು ಎಲ್ಲ ಅವನೇ ಮಾಡ್ಯಾನ್ರಿ ಕೆಲಸ. ಯಾಕಂದ್ರೆ ರೀ ಶತ್ರುಗಳ ಕಾಟ ಇವಾಗ ಅಮಾಸಿ ಬರೋದು ಸ್ಟಾರ್ಟ್ ಆಯ್ತಲ್ಲ, ನಮಗೆ ಶತ್ರುಗಳ ಕಾಟ ಜಾಸ್ತಿ ನೋಡ್ರಿ. ಹುಣ್ಣಿಮೆ ಅಮಾಸಿ ಬತ್ತಂದ್ರೆ ಶತ್ರುಗಳ ಕಾಟ ಜಾಸ್ತಿನೇ ಆಗ್ಬಿಡ್ತೈತ್ರಿ. ಏನು ಮಾಡೋದ್ರಿ? ನನ್ನ ಮಗಂದೊಂದು ಪ್ರಾಬ್ಲಮ್ ಆಗಿತ್ತು, ಸ್ಕೂಲಿಗೆ ಹೋಗಿದ್ದೆ ರೀ ಶುಕ್ರವಾರ ದಿನ. ಆ ಪ್ರಾಬ್ಲಮ್ ಏನು ಹೇಳುವಂಥದ್ದಿಲ್ಲ ರೀ, ಸೋಷಿಯಲ್ ಮೀಡಿಯಾ ಐತಿ ಪ್ರಾಬ್ಲಮ. ಮುಂದೆ ಯಾವಾಗಾದ್ರೂ ಅದ್ರ ಸೊಲ್ಯೂಷನ್ ಸಿಕ್ತಂದ್ರೆ ಹೇಳ್ತೀನಿ ರೀ. ಹೇಳಿನ್ರಿ ಅವತ್ತಾದರೂ ದುಡ್ಡಿಂದ ನಮ್ಗೆ ಪ್ರಾಬ್ಲಮ್ ಆಗಾಕತ್ತೈತ್ರಿ. ದುಡ್ಡು ಎಷ್ಟಿದ್ರು ಕೈ ಒಳಗಡೆನೆ ನಿಲ್ ನಿಲ್ತಾನೆ ಇಲ್ಲ ರೀ. ಒಂದಿಲ್ದ ಒಂದು ಪ್ರಾಬ್ಲಮ್ ಬರಾಕತ್ತಾವ, ಆ ಕಡೆ ಹೋಗ್ಬಿಡಾಕತ್ತಾವ ರೀ. ಮಕ್ಕಳು ಸ್ಕೂಲ್ ಫೀ ತುಂಬಾಕನು ನಮ್ಗೆ ಅಡ್ಜಸ್ಟ್ ಆಗ್ವಲ್ತು ರೀ. ಏನು ಮಾಡೋದು? ವ್ಯಾಪಾರಕ್ಕೆಲ್ಲ ಮಾಲ್ ಹಾಕಿಬಿಟ್ಟಿನಿ ರೀ, ವ್ಯಾಪಾರನೇ ಇಲ್ಲ ರೀ. ಅರವತ್ತು ಎಪ್ಪತ್ತು ಸಾವಿರ ರೂಪಾಯ್ದು ಮೆಟಲ್ ಹಾಕಿನ್ರೆ ವ್ಯಾಪಾರ ಆದ್ರನ ನಮಗೂ ದುಡ್ಡು ಕೈಯಾಗ ಬರ್ತಾವ್ರಿ. ವ್ಯಾಪಾರ ಆಗ್ಲಿಕ್ರೆ ಎಲ್ಲಿದ್ದು ಬರ್ತಾವ್ರಿ ದುಡ್ಡು? ಬರೋದೇ ಇಲ್ರಿ. ಮತ್ತು ಅದ್ರೊಳಗನೆ ಶತ್ರುಗಳ ಕಾಟ ಸ್ಟಾರ್ಟ್ ಆಗಿಬಿಟ್ಟೈತ್ರಿ. ನನಗರೇ ಬೇನ್ ಇಲ್ಲಿ ಪೇನ್ ಆಗಾಕತ್ಬಿಟ್ಟೈತ್ರಿ. ಕತ್ತಿನ ಹತ್ರ ಪೇನ್ ಆಗೋದು, ತಲೆ ನೋವು ರೀ. ಬಟ್ಟೆ ಹೊಲದ್ರ ನನಗೆ ಏನಾರ ಮ್ಯಾಗಿಂದ ಅದು ಪ್ರಾಬ್ಲಮ್ಗಳು ಸಾಲ ಆಕ್ಕವ್ರಿ, ಕೈಯಾಗ ಅಮೌಂಟ್ ಬರ್ತೈತೆ ಅಂತ ಅನ್ನೋದ್ರಿ. ಇದು ಅಂಗಡಿದು ಇದಕ್ಕೆ ಸಾಲಂಗಿಲ್ಲ ರೀ. ಸಾಲ ಮಾಡಿ ಹೊರ್ಗಡೆ ಎರಡು ಲಕ್ಷ ಸಾಲ ತೆಗ್ದಿದ್ವಿ ಅಂಗಡಿ ಮ್ಯಾಗ ರೀ. ಅದು ಬಿಗ್ ಪಿಗ್ಮಿ ತುಂಬೇಕ್ರಿ. ಡೈಲಿ ನಾ ನಾಲ್ಕು ನೂರು ರೂಪಾಯಿ ಪಿಗ್ಮಿ ತುಂಬೇಕ್ರಿ. ನಮ್ದು ಇನ್ಕಮ್ ಆಗಲಿ ಸಕ್ಕರ ಬಿಡಲಿ ರೀ, ಹಾಕಬೇಕ್ರಿ. ಅದು ಪಿಗ್ಮಿಗೆ ಹೋಗ್ಬಿಡ್ತೈತ್ರಿ. ನಾಲ್ಕು ಇವತ್ತು ಒಂದು ಸಾವಿರ ಆಯ್ತಂದ್ರೆ ಅದ್ರೊಳಗೆ ನಾಲ್ಕು ನೂರು ರೂಪಾಯಿ ಪಿಗ್ಮಿಗೆ ಹೋತಂದ್ರೆ ಮತ್ತೆ ಏನಾರ ಮೆಟಲ್ ಬತ್ತಂದ್ರೆ ಅದನ್ನ ತೊಗೊಳಕ್ಕೆ ಮತ್ತೆ ಇದನ್ನ ಗೊಳೆ ಮಾಡಿ ಇಡ್ಬೇಕ್ರಿ. ಕಿರಾಣಿ ಮಾಲ್ ಎಲ್ಲ ತುಂಬಿನ್ರಿ ಅಂಗಡಿ ಒಳಗಡೆ. ಅದು ಕಿರಾಣಿ ಮಾಲ್ ಖಾಲಿನೇ ಆಗವಲ್ತ್ರಿ. ಈ ಕಬ್ಬಿನ ಸೀಸನ್ ಕಬ್ಬಿನ ಗ್ಯಾಂಗಿನವ್ರು ಬರ್ತಿದ್ರಿ ವರ್ಷ, ಅವರು ಬಂದಿಲ್ರಿ ಈ ವರ್ಷ ಬಂದಿಲ್ರಿ. ಊರಾಗ ಹೋಗ್ತೈತಿಲ್ಲ ಅನ್ನೋ ನಂಗೆ ಆಗ್ಬಿಟ್ಟೈತ್ರಿ. ಎಲ್ಲ ಲುಸ್ಕಾನ್ ಆಗ್ತೈತಿ, ಏನು ಮಾಡ್ತೈತಿ ಅನ್ನೋ ನಂಗೆ ರೀ. ಮಾಲರ ತುಂಬಂಗೆ ತುಂಬಿನ್ರಿ ಮಾಲ, ಇದು ಉಳ್ಕಾದೆಲ್ಲ ಹೋಗ್ತೈತ್ರಿ. ಚಲೋ ಅದ್ರದ್ದು ನಡ್ದೈತ್ರಿ ವ್ಯಾಪಾರ ಏನಾದ್ರದ್ದು. ಅದಕ್ಕೆ ದಿನಕ್ಕೆ ದಿನ ಕಿರಾಣಿದ ಮಟ್ರಲ್ಕ ಬಹಳ ಅಮೌಂಟ್ ತೊಡಗಿಸೀನ್ರಿ ನಾನು. ಚಲೋ ಆಗ್ತೈತೆ ಇಲ್ಲ ಅನ್ನಂಗೆ ಆಗ್ಬಿಟ್ಟೈತ್ರಿ. ಉಳಿತಂದ್ರೆ ಎಲ್ಲ ಲಾಸ್ ರೀ. ಎಲ್ಲದ್ರಾಗ ಹುಳ ಆಗಿಬಿಡ್ತೈತ್ರಿ. ಹುಳ ಆಯ್ತಂದ್ರೆ ಮನೆ ಒಳಗಡೆನೂ ದನಾನೂ ಇಲ್ಲ ಏನೂ ಇಲ್ಲ ರೀ. ಎದಕ್ಕೆ ಹಾಕೋದ್ರಿ ತುಟ್ಟಿ ಮಾಲ್ ತೊಗೊಂಡು ಬಂದ್ರೆ ಅನ್ನಂಗೆ ಆಗ್ಬಿಟ್ಟೈತ್ರಿ. ವ್ಯಾಪಾರ ಚಲೋ ತಂಗ ನಡ್ದಾಗ ಈ ಥರ ಕಾಟ ಕೊಡಾಕತ್ತರಂದ್ರೆ ರೀ ಮನೆ ಒಳಗಡೆನೆ ಮನ್ಕೊಳಂಗೆ ಬರ್ತೈತ್ರಿ. ಅಂಗಡಿ ಬರಂಗೆ ಆಗೋದಿಲ್ಲ ರೀ ನನ್ಗೆ.
ಏನು ಮಾಡೋದು, ಮಕ್ಳದೊಂದು ಸಾಲಿ ಫೀ ತುಂಬೋದೊಂದು ಅದೊಂದು ಪ್ರಾಬ್ಲಮ. ಯುಟ್ಯೂಬ್ ಮಾಡಲಿ ಸಕ್ಕರ ಬ್ಯಾಡ ಅನ್ನಂಗೆ ಆಗ್ಬಿಟ್ಟೈತ್ರಿ. ವ್ಯೂಸ ಇಲ್ಲ, ಏನೂ ಇಲ್ಲ. ಈ ಇದಕ್ಕೂ ಮತ್ತು ಡೈಲಿ ದಿನ ತಿಂಗಳಿಗೆ ನಾಲ್ಕು ನೂರು ರೂಪಾಯಿ ಇದಕ್ಕೆ ಫೋನ್ ಕರೆನ್ಸಿ ಹಾಕೋದು. ಮೊದ್ಲು ದೀಡ್ ಒಂದು ಬರೀ ಒನ್ ಜಿ ಬಿ ನೆಟ್ ಹಾಕ್ಸ್ಕೊಂಡು ಎಲ್ಲ ನಂದು ಇದು ಮಾಡ್ತಿದ್ದೆ ರೀ. ಈಗ ಎರಡೂವರೆ ಜಿ ಬಿ ನೆಟ್ಟಿಗೆ ಅಂದ್ರೆ ನಾಲ್ಕು ನೂರು ರೂಪಾಯಿ ಕಟ್ಟಬೇಕಾಗೈತ್ರಿ. ಇನ್ನು ಎರಡು ದಿನದಾಗ ಅಮೌಂಟ್ ಮತ್ತೆ ಮೊಬೈಲ್ ಕರೆನ್ಸಿದು ಒಂದು ಬಿಲ್ ಬಂತು, ಏನು ಮಾಡೋದು ಅನ್ನಂಗೆ ಆಗ್ಬಿಟ್ಟೈತ್ರಿ. ಎಲ್ಲ problem problem T V currency, mobile currency, ಫ್ರಿಜ್ಜಿನ current bill, ಎರಡು ಮೊಬೈಲ್ ಅದೊಂದು ಟಿ ವಿ ಕರೆನ್ಸಿ, ಇಷ್ಟೆಲ್ಲ ಪ್ರಾಬ್ಲಮ್ ಒಳಗೆ ಮತ್ತು ಹೆಂಗೋ ನಡ್ದಿತ್ತು ನಮ್ಗೆ ಚೆನ್ನಾಗೇ ನಡ್ದಿರ್ತೈತೆ ರೀ. ಬಂದು ಈ ಥರ ಕಾಟ ಕೊಟ್ಬಿಡ್ತಾರೆ. ಏನು ಮಾಡೋದ್ರಿ ಅವ್ರಿಗೆ, ಯಾರು ಯಾರದಾರೋ ಏನು ಅನ್ನೋದು ಗೊತ್ತಾಗಂಗಿಲ್ಲ. ಶನಿವಾರ ಅಮಾವಾಸ್ಯೆ ಹುಣ್ಣಿಮೆ ಬತ್ತಂದ್ರೆ ಸ್ಟಾರ್ಟ್ ಆಗಿಬಿಡ್ತೈತೆ ರೀ ನನಗೆ ರೀ. ಇಲ್ದಲ್ಲಿದ್ದು ಬ್ಯಾನಿ ಎಲ್ಲ ಸ್ಟಾರ್ಟ್. ಇಟ್ಟು ತನಕ ಮನ್ಕೊಂಡು ಟೈಮಿಗೆ ಎರಡು ಗಂಟೆ ಆಗೈತೆ ರೀ. ವಿಡಿಯೋಕ್ಕೆ ಮೆಸೇ ನನಗೆ ವಾಟ್ಸಪ್ ಒಳಗೆ ಮೆಸೇಜ್ ಹಾಕಾಕತ್ರಿ, ವಿಡಿಯೋ ಯಾಕೋ ಬಂದಿಲ್ಲಲ್ಲ ಇವತ್ತು, ವಿಡಿಯೋ ಬಂದಿಲ್ಲ ಅಂತ ಅನ್ನಕತ್ರಿ. ಏನು ಮಾಡೋದು ಅವ್ರಿಗೋಸ್ಕರ ನಮ್ಮ ಮನೆ ಪ್ರಾಬ್ಲಮ ಹೇಳ್ಕೊಂಡು ಅವ್ರ ಹತ್ರ ಹೇಳ್ಕೊಂಡ್ರೆ ಆಡ್ಕೋತಾರೆ ನಮ್ಮದು, ಆಡ್ಕೋತಾರೆ ವಾಟ್ಸಪ್ನ್ಯಾಗ ಅಲ್ಲೇ ಹೇಳ್ದೆ ಅಂದ್ರೆ ರೀ. ಅದಕ್ಕೆ ವಿಡಿಯೋ ಮುಖಾಂತರನ ತೋರಿಸ್ಬೇಕು. ನನಗೆ ಹೆಲ್ತ್ ಆರಾಮಿತ್ತಂದ್ರೆ ನಾನು ವಿಡಿಯೋ ಮಾಡೇ ಮಾಡ್ತೀನಿ. ಒಂದು ದಿನನೂ ಒಂದು ದಿನಾನೂ ಮಿಸ್ ಮಾಡಂಗಿಲ್ಲ, ವಿಡಿಯೋ ಮಿಸ್ ಮಾಡ್ಲಾರ್ದನ ಹಾಕ್ಲತ್ತೀನಿ ರೀ. ವಾಚ್ ಅವರ್ ಟೈಮಿಂಗುನು ಕೌಂಟ ಆಗವಲ್ತು ರೀ. ವ್ಯೂಸ್ ಜಾಸ್ತಿ ಆದ್ರನ ವಾಚ್ ಅವರ್ ಟೈಮಿಂಗ್ ಕೌಂಟ್ ಆಗ್ತೈತೆ ರೀ. ವಿಡಿಯೋ ಮಾಡಲಿ ಬ್ಯಾಡ ಅನ್ನಂಗೆ ಆಗ್ಬಿಟ್ಟೈತ್ರಿ. ಯುಟ್ಯೂಬ್ ಸವಾಸನ ಬ್ಯಾಡಪ್ಪ ಬಿಟ್ಟು ನಮ್ಮಂಥವ್ರಿಗೆಲ್ಲ ಇದು ಯುಟ್ಯೂಬ್ ಚಾ ಯುಟ್ಯೂಬ್ ಚಾನಲ್ ಮಾಡೋದು ನಮ್ಮಂಥ ದುಡ್ಕೊಂಡು ತಿನ್ನೋರ್ದಲ್ಲ. ಇದನ್ನು ಸುಮ್ಮ ಸುಮ್ಮನೆ ನಾ ಮಾಡಿನಲ್ಲ ಒಂದೊಂದು ಟೈಮ್ದಾಗ ಹಂಗೆ ಅನಿಸ್ತೈತ್ರಿ. ಅಮೌಂಟ್ ಭಾಳ ತೊಡ್ಕೊಸ್ಬೇಕು ಇದಕ್ಕೆ. ಒಂದೊಂದು ಟೈಮ್ದಾಗ ಏನು ಅನಿಸ್ತೈತಿ ನನಗೆ, ನನ್ನ ನನ್ನನ್ನು ಆಡ್ಕೊಂಡವ್ರ ಮುಂದೆ ನಾನು ಏನೋ ಮಾಡಾಕತ್ತೀನಿ, ಇದನ್ನು ಬಿಡಬಾರ್ದು ಅನ್ನಂಗೆ ಒಮ್ಮೆ ಅನಿಸ್ತೈತ್ರಿ. ನಿನ್ನ ಕೈಲೇ ಏನು ಆಗಂಗಿಲ್ಲ, ಆಗೋದೇ ಇಲ್ಲ, ನೀನು ನೀ ಕೈಲಾಗಲ್ದು ಹೇಡಿದಿ, ನಿನಗೇನು ಬರ್ತೈತಿ, ನೀನು ಸಾಲಿಗೆ ಭಾಳ ಕಲ್ತಿಲ್ಲ, ಮತ್ತು ನಿನ್ನ ನಿಮ್ಮಂಥವ್ರದಲ್ಲ ಇದು ಯುಟ್ಯೂಬ್ ಚಾನಲ್ ಮಾಡೋದು, ನಮ್ಮಂಥ ಹೈ ಲೆವೆಲ್ದವ್ರು ಮಾಡೋದು ಅತ್ತಿ ಈ ಥರ ಮಾತಾಡ್ದವ್ರ ಮುಂದೆ ಕುಗ್ಬಾರ್ದು, ನಾನು ಅವ್ರ ಮುಂದೆ ಮಾಡಿ ತೋರಿಸ್ಬೇಕು ಅನ್ನೊಂದು ಅದು ಒಂದು ಛಲ ಐತ್ರಿ. ಮನೆ ಪರಿಸ್ಥಿತಿ, ದುಡ್ಡಿಂದು ಪರಿಸ್ಥಿತಿ ನೋಡ್ಬೇಕಾದ್ರೆ ನಮ್ಮಂಥವ್ರದ್ದೆಲ್ಲ ಒಂದು ಸ್ಟ್ಯಾಂಡ್ ಬೇಕು. ಸ್ಟ್ಯಾಂಡ್ ತೊಗೋಬೇಕಾದ್ರೆ ಐದು ಆರುನೂರು ರೂಪಾಯಿ ಬೇಕು ರೀ ಅದು. ಆ ಸ್ಟ್ಯಾಂಡ ಇಟ್ಕೊಂಡು ನಾನು ನನ್ನ ಟೀಚಿಂಗ್ ವಿಡಿಯೋ ಅಂತೂ ಪರ್ಫೆಕ್ಟ್ ಮಾಡ್ತೀನಿ. ಟೀಚಿಂಗ್ ವಿಡಿಯೋ ಹಾಕಿದ್ರನ ವ್ಯೂಸ್ ಜಾಸ್ತಿ ಬರ್ತಾವೇನೋ ಗೊತ್ತಿಲ್ಲ ರೀ. ಟೀಚಿಂಗು ಕಟ್ಟಿಂಗು ತೋ ಕಟ್ಟಿಂಗ್ದು ಅದು ತೋರಿಸ್ಬೇಕಾದ್ರೆ ನಂಗೆ ಸ್ಟ್ಯಾಂಡ್ ಬೇಕು ರೀ. ಎಲ್ಲದಕ್ಕೂ ಇನ್ನೊಬ್ರ ಕೈಯಾಗ ಕೊಟ್ಟು ವಿಡಿಯೋ ಮಾಡತ್ತ ನಾನು ಅದು ಒಂದು ಆಡ್ಕೊಳಕತ್ತಾರ ರೀ, ಅದು ಒಂದು ಆಡ್ಕೊಳಕತ್ತಾರೆ. ಬರೇ ಮೊಬೈಲ್ದಾಗ ಇರ್ತಾಳೆ, ಮಂದಿ ಕೈಯಾಗ ಮೊಬೈಲ್ ಕೊಡ್ತಾಳೆ, ವಿಡಿಯೋ ಮಾ ವಿಡಿಯೋ ಮಾಡತ್ತಾಳು, ಹಂಗೆ ಮಾಡತ್ತಾಳೆ, ಹಿಂಗೆ ಮಾಡತ್ತಾಳೆ, ಎಲ್ಲಿ ಹೋದಲ್ಲೆಲ್ಲ ವಿಡಿಯೋ ಮಾಡ್ಕೊತ ನಿಂದಿರ್ತಾಳೆ. ಈಕಿದು ಏನು ಏನಾರ ಐತೋ, ಏನು ಮಾಡ್ತಾ ಏನೋ ಕೆಲಸ ಈ ಮೊಬೈಲ್ದಾಗ ಏನು ಬರ್ತೈತೆ ಈಕಿಗೆ ಒಮ್ಮೆ ಏನು ಈ ಬರ್ಲಾರ್ದು ಬಂದೈತಿ. ಮೊಬೈಲ್ ಯಾವತ್ತೂ ಕಂಟಿನ್ಯೂ ಕೈ ಹಿಡ್ಕೊಂಡ ನಿಂದಿರ್ತಾಳೆ, ಮನೆ ಕೆಲಸ ಬಿಟ್ಟು ಬಗ್ಸಿ ಬಿಟ್ಟತ್ತ. ಅದು ಒಂದು ಮಂದಿ ಮಾತಾಡ್ಕೊ ಆಡಿ ಆಡ್ಕೊಳಕತ್ತಿದ್ದ ಮಾತಿಗೆ ಅದು ಒಂದು ತಲೆಗೆ ತಲೆ ಕೆಡ್ಸ್ಕೊಂಡಂಗೆ ಆಗ್ಬಿಟ್ಟೈತ್ರಿ ನನಗರೆ. ಮತ್ತು ಮಕ್ ಮಕ್ಕಳ ಸಾಲಿ ಫೀ ತುಂಬೋದೊಂದು, ನಾನು ಟೀಚಿಂಗ್ ಮಾಡ್ಕೋತ ಏನಾರು ವಿಡಿಯೋ ಮಾಡಾಕತ್ನಿ ಅಂದ್ರೆ ಇನ್ನೊಬ್ರ ಕೈಯಾಗ ಮೊಬೈಲ್ ಹಿಡ್ಕೋಬೇಕಾಗ ಒಂದು ನಾಲ್ಕೈದು ನೂರು ರೂಪಾಯಿ ಕೊಟ್ಟು ಸ್ಟ್ಯಾಂಡ್ ತೊಗೊಳ್ಳುವಂಥದ್ದು ಪರಿಸ್ಥಿತಿ ಕೂಡ ನನಗಿಲ್ರಿ. ಏನು ಮಾಡೋದು, ನನಗೆ ಎಲ್ಲರೂ ಅಂತಾರೆ ಬಟ್ಟೆ ಹಾಕೊಂಡಿದ್ದ ಬಟ್ಟೆ ಹಾಕೋತಿಲ್ಲ ನೀನು, ಬಟ್ಟೆನ ಇವೇ ಬಟ್ಟೆನ ಎರಡೇ ನೈಟಿ ನಾನು ಎರಡು ಬ ಮೂರು ನೈಟಿ ಅದ ಅವನೇ ಡೈಲಿ ಕಂಟಿನ್ಯೂ ಅವನ್ನ ಹಾಕೋತಿಲ್ಲ ಅಂತ ಅದು ಥರ ಆಡ್ಕೋತಾರೆ. ಆಡ್ಕೊಂಡ್ರೆ ಆಡ್ಕೊಳಕ್ಕೆ ನಮ್ಮ ಪರಿಸ್ಥಿತಿ ಅವ್ರಿಗೇನು ಗೊತ್ತಿರ್ತೈತೆ ರೀ. ಆಡ್ಕೊಂಡ್ರೆ ಆಡ್ಕೊಳಕ್ಕೆ ನಾನು ಯಾವುದೂ ತಲೆನೇ ಕೆಡಿಸ್ಕೊಳಂಗಿಲ್ಲ. ನಾನು ಸೀರೆ ಉಟ್ಕೊಂಡು ನಾನು ವಿಡಿಯೋ ಮಾಡಬೇಕು, ಸೀರೆ ಉಟ್ಕೊಂಡು ಇಲ್ಲಿ ಕೆಲಸ ಮಾಡ್ಬೇಕಂದ್ರೆ ನಾನು ಕಂಟಿನ್ಯೂ ಸೀರೆ ಒಳಗೆ ನನಗೆ ಅಡ್ಜಸ್ಟ್ ಆಗಂಗಿಲ್ಲ. ನಾನು ಯಾವತ್ತೂ ಇದೇ ಥರ ಬಂದೇನೆ ನೈಟಿ ಹಾಕ್ಕೊಂಡನ ಕೆಲಸ ಮಾಡೀನಿ, ಅವೇ ಅಡ್ಜಸ್ಟ್ ಆಗಿಬಿಟ್ಟೈತಿ ನನಗೆ. ಸೀರೆಗಳು ಸಾಕಷ್ಟು ಅದಾವೆ ರೀ, ಸೀರೆಗಳು ಅದಾವೆ ರೀ ಸಾಕಷ್ಟು. ನಾನು ದಿನಕ್ಕೆ ಒಂದೊಂದು ಉಟ್ಕೊಂಡ್ರು ನನಗೆ ಒಂದು ಒಂದು ಎರಡು ತಿಂಗಳಾದ್ರೂ ಸೀರೆ ಕಂಟಿನ್ಯೂ ಒಂದೊಂದು ಉಟ್ಕೊಂಡ್ರು ಮೀರಿ ಎರಡು ತಿಂಗಳು ಒಂದು ಎರಡು ತಿಂಗಳರೇ ಕಂಪ್ಲೀಟ್ ಆಗ್ತಾವೆ ರೀ ಸೀರೆ ಡೈಲಿ ಒಂದೊಂದು ಉಟ್ಕೊಂಡ್ರು ಮೀರಿ ರೀ. ಅದಕ್ಕೆ ಅವ್ರು ಅನ್ನಕತ್ತಾರೆ, ಅನ್ನಲಕ್ಕ ಬಿಡ್ರಿ. ನನ್ಗೆ ಕಂಟಿನ್ಯೂ ಬರೀ ಒಂದೇ ಥರ ನೀರು ನೈಟಿ ಉಟ್ಕೋತಿರ್ಲ, ಒಂದೇ ಥರ ವೇಲ್ ಹಚ್ಕೋತಿರ್ಲ. ನೋಡಿರಿ, ನಮ್ದು ಆಡಂಬರದ ಜೀವನ ಅಲ್ಲ, ನಮ್ದು ಎಷ್ಟು ಅಡ್ಜಸ್ಟ್ ನಮ್ದು ಹೆಂಗೈತಿ ಆ ಥರನ ಅಡ್ಜಸ್ಟ್ ಆಗಿರಾಕ ನನ್ಗೆ ಐತ್ರಿ. ಮತ್ತು ಅವ್ರು ಆಡ್ಕೊಳ್ಳೋರ್ ಮುಂದೆ ನಾನು ಏನು ಮಾಡ್ಬೇಕು ರೀ? ಯಾಕೆ ಆಡ್ಕೊಂಡ್ರೆ ಆಡ್ಕೊಳಕ್ರ ಅದನ್ನು ಇಲ್ರಿ. ನಾನು ನಾನು ಇರೋ ನನ್ನ ಇರು ಇರುವಂಗೆ ಇರ್ತೀನಿ ಖರೆ ರೀ. ಅವ್ರಿಗೆ ಹಂಗೆ ಅನ್ಸತ್ತೆ. ನಾನು ಏನು ಬರೀ ಏನು ತಪ್ಪು ಮಾಡಿದಂದ್ರೆ ನಮ್ಮ ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡಿದ ಅಷ್ಟೇ ತಪ್ಪು ನೋಡಿರಿ. ಅವ್ರ ಮುಂದೆ ವಿಡಿಯೋ ಮಾಡಿದ ಅಷ್ಟೇ ತಪ್ಪು ರೀ. ಮಾತಾಡ್ತಾರೆ, ಮಾತಾಡಕತ್ತಾರೆ, ಯಾಕೆ ಮಾತಾಡ್ರೆ ಮಾತಾಡೋಲಕರತ್ತೆ. ವಿಡಿಯೋ ಕಂಟಿನ್ಯೂ ವಿಡಿಯೋ ಹಾಕಕತ್ರ ಮೀರಿ ವ್ಯೂಸ್ನು ಬರ್ತಾ ಇಲ್ಲ ರೀ. ವ್ಯೂಸ್ನು ಇಲ್ಲ ಇಲ್ಲ ಸಬ್ಸ್ಕ್ರೈಬರು ಇಲ್ರಿ, ವ್ಯೂಸ್ನು ಇಲ್ಲ. ಇನ್ನೂ ನಿಮ್ಮ ಮ್ಯಾಗ ಬಿಟ್ಟೈತೆ ನೋಡಿರಿ ಸ್ನೇಹಿತರೆ. ನೀವು ನನ್ನ ಬೆಳೆಸ್ತಿರೋ ಏನೋ ಉಳಿಸ್ತಿರೋ ಬೆಳೆಸ್ತಿರೋ ನಿಮ್ಮ ಕೈಯಾಗ ಐತಿ. ನೀವು ವಿಡಿಯೋ ಕಂಟಿನ್ಯೂ ವಿಡಿಯೋ ನೋಡಕತ್ತವ್ರಿಗಂತೂ ಗೊತ್ತಾಗ್ತೈತ್ರಿ ನಮ್ಮ ಪರಿಸ್ಥಿತಿ ಹೆಂಗೈತಿ, ನಾನು ಹೆಂಗೆ ಅದನ್ನು ಹೆಂಗಿಲ್ಲ, ಯಾವ ಥರ ಕೆಲಸ ಮಾಡಕ್ಕೆ. ಅವ್ರು ಅಷ್ಟು ಬಿಜಿ ಟೈಮ್ದಾಗ ಸುಮ್ಮನೆ ಎಷ್ಟೆಲ್ಲ ಹೆಲ್ಪ್ಫುಲ್ ವಿಡಿಯೋ ಹಾಕ್ತೀನಿ ರೀ ನಾನು. ಒಬ್ಬೊಬ್ರಿಗೆ ಎಷ್ಟು ಮೋಟಿವೇಶನ್ ಆಗೈತೆ ಅಂತ ಕಮೆಂಟ್ ಹಾಕ್ತಿರ್ತಾರೆ. ಮತ್ತು ಗಂಡು ಮಕ್ಳು ನೋಡ್ತಿರ್ತಾರೆ ವಿಡಿಯೋ, ಎಷ್ಟು ಚಂದ ಮಾತಾಡ್ತೀರಿ ನೀವು ಅಂತ ಕಮೆಂಟ್ ನೋಡಬೇಕಾದ್ರೆ ಹಂಗೆ ಹಾಕಿರ್ತಾರೆ. ಇಷ್ಟು ಚಿಕ್ಕ ವಯಸ್ಸಿನಾಗ ನಿಮಗೆಲ್ಲ ಇಲ್ಲಿದೆ ಇಷ್ಟು ಇಷ್ಟೆಲ್ಲ ಮಾಹಿತಿ ಎಲ್ಲಿ ಸಿಗ್ತಾವೆ ರೀ ನಿಮ್ಗೆ, ಯಾರು ಹೇಳ್ತಾರೆ ನಿಮ್ಗೆ ಅಂತ ಕಮೆಂಟ್ ಹಾಕ್ತಾರೆ. ನನ್ರಿ ನಾನು ನನ್ನ ಜೀವನದಾಗ ನಡೆದಂಥ ಘಟನೆನೇ ಮತ್ತು ಹಾಗೆ ನಾನು ಕಣ್ಣಾರೆ ನೋಡಿದಂಥ ಘಟನೆನೇ ಹೇಳತ್ತೀನಿ ರೀ. ನಾ ಇನ್ನೊಬ್ರದ್ದು ವಿಡಿಯೋ ನೋಡಿ ಅವ್ರ ಥರ ನಾನು ವಿಡಿಯೋ ಕಾಪಿ ಮಾಡಿ ಅವ್ರದ್ದು ಕಲ್ತ್ಕೊಂಡು ನನ್ಗೆ ಬರ್ಯಾಕೂ ಬರಂಗಿಲ್ಲ ರೀ. ಇನ್ನೊಬ್ರು ಮಾತಾಡಿದ ಮಾತು ನಾ ಬರ್ಯಾಕೆ ಬರಂಗಿಲ್ಲ ರೀ ನನಗೆ. ನನ್ನ ಮನಸ್ಸಿನ್ಯಾಗ ಏನು ಬಂದಿರ್ತೈತಿ ಅದನ್ನೇ ನೋಡಿ. ನನ್ನ ಕೈಯಾಗ ಬುಕ್ ಇಲ್ಲ ಏನೂ ಇಲ್ಲ, ನಾನು ಮಾತಾಡ್ಕೋತನ ನೇರವಾಗಿ ಮಾತಾಡ್ಕೋತನ ನಿಮ್ಮ ಜೊತೆನ ಮಾತಾಡಕತ್ತೀನಿ ರೀ. ನಾನು ನನ್ನ ಮನಸ್ಸಿಂದ ಬ ನನ್ನ ಮೈಂಡ್ ಒಳಗೆ ಯಾವ ಮಾತು ಬರ್ತಾವೆ, ನನ್ನ ಮನಸ್ಸಿನ್ಯಾಗ ಎಷ್ಟು ಅರ್ಥ ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನೋದು ಹಂಚ್ಕೊಂಡೇ ಬಿಡ್ತೇನೆ. ಇವತ್ತು ಅದು ತಪ್ಪ ಇದ್ದ ಮಾತನ್ನ ಇರಲಕ್ಕದು, ಯಾವುದೇ ಹಾಕಿರೋಲಕ್ಕದು.
ಆ ಮಾತನ್ನ ಮಾತನ್ನ ಹಂಚ್ಕೊಂಡಿದ್ದನು ಎಷ್ಟು ಸೋಷಿಯಲ್ ಮೀಡ್ಯಾದಾಗ ಇಷ್ಟು ಥರ ಎಲ್ಲ ಹೇಳ್ಕೊತಾಳಲ್ಲ, ಈಕಿ ಜೀವನದಾಗ ಇದೆಲ್ಲ ನಡೆದಿರ್ಬೋದಾ ಅಂತ ನಿಮಗೆ ಅನಿಸ್ತಿರ್ಬೇಕು. ನನ್ನ ಜೀವನದಾಗ ನಡೆದಂಥ ಘಟನೆನೇ ಹೇಳಾಕತ್ತೀನಿ ನಾನು. ಬ್ಯಾರೆದವ್ರದ್ದು ಹುಟ್ಟಿಸ್ಕೊಂಡು ಹೇಳಬೇಕು, ಇನ್ನೊಬ್ರು ವಿಡಿಯೋದಾಗ ಕಾಪಿ ಮಾಡಿ ನಾನು ಅದನ್ನು ಹಾಕಬೇಕು, ಇದು ಮಾ ಹಾಕಬೇಕು. ಅವ್ರಿಗೆ ಮಾತಾಡಕ್ಕೆ ಬರಂಗಿಲ್ಲ ಅಂದ್ರೆ ರೀ, ನಮಗೆ ಮಾತಾಡ್ಲಕ್ಕೆ ಬರ್ತೈತೆ ಅಂತ ನಾನು ನಾ ಹಾಕಾಕತ್ತಿದ್ದು ಅವ್ರಿಗೆ ಇಷ್ಟ ಪಡಾಕತ್ತಿಲ್ಲ ರೀ ಒಬ್ಬೊಬ್ರು ಜನ ರೀ. ಇಷ್ಟೆಲ್ಲ ಮಾಹಿತಿ ಈಗ ಏನ ಈಗ ಸ್ಟಾರ್ಟ್ ಮಾಡ್ಯಾಳ ಯುಟ್ಯೂಬ್ ಇಟ್ಟೆಲ್ಲ ಕಲ್ಕೊಂಡಾಳಲ್ಲ, ನಮ್ಕಿ ಮುಂದೆ ಬೆಳಿತಾಳಲ್ಲ ಅಂತ ಅನ್ನುವಂಥ ಒಬ್ಬೊಬ್ಬರ ಪರಿಸ್ಥಿತಿ ಒಳಗೆ ಅದಾರೋ ಗೊತ್ತಿಲ್ಲ. ನನಗೆ ಯಾಕೋ ಕುಗ್ಗಾಕತ್ತೀನಿ ರೀ ನಾನು. ವಿಡಿಯೋ ಮೋಟಿವೇಶನ್ ವಿಡಿಯೋ ಹಾಕಿನಂದ್ರೆ ಕುಗ್ಗೇ ಬಿಟ್ಟಿರ್ತೀನಿ ರೀ. ಮೋಟಿವೇಶನ್ ವಿಡಿಯೋ ಓಡ್ತಾವ ಕರೆ ರೀ ಅವು. ನನಗೆ ಏನು ಆಗಾಕತ್ತೈತೋ ಗೊತ್ತಿಲ್ಲ ರೀ. ಈ ಥರ ಮಾಡಾಕತ್ತಾರ ಯೂಟ್ಯೂಬರ್ ಮಾಡ್ತಾರೋ ಏನು ನನ್ನ ರಿಲೇಷನ್ದವ್ರು ಮಾಡ್ತಾರೋ ಇಲ್ಲಿ ಊರನವ್ರು ಮಾಡ್ತಾರೋ ಗೊತ್ತಿಲ್ಲ. ಈ ಥರ ಆಗಾಕತ್ಬಿಟ್ಟೈತ್ರಿ. ಇವತ್ತು ಲಾಸ್ಟ್ ವಿಡಿಯೋ ರೀ, ಇನ್ನು ವಿಡಿಯೋ ಹಾಕಂಗಿಲ್ಲ, ಸ್ಟಾಪ್ ಮಾಡಿಬಿಡ್ತೀನಿ ರೀ. ಹತ್ತು ನಿಮಿಷದ ವಿಡಿಯೋ ಮಾತ್ರ ಮಾಡ್ಬೇಕಂದಿನಿ. ನನಗೆ ಜಾಸ್ತಿ ಕೂತ್ಕೊಳಕತ್ರಿ ಕತ್ತು ನೋವು ಬರ್ಲಾಕತ್ ಬಿಟ್ಟೈತ್ರಿ. ಮೂರು ದಿನ ಆಯ್ತು ರೀ ಜಾಸ್ತಿ ಕೆಳಗೆ ಮಣ್ಕೊಂಡಲೇನೆ ಮಣ್ಕೊಂಡಲೇನೆ ಗಿರೇಕಿ ಕುಡಿದ್ರಿ. ಎದ್ದು ಗಿರೇಕಿ ಬರಾನ ಎದ್ದು ಕುಡುದ್ರಿ. ತಿದ್ದಿಂಬ್ ಬಿಟ್ಕೊಂಡ ಮ ಅಲ್ಲಿ ಹೊಳ್ ಬಿಟ್ಟಿರ್ತೀನಿ ರೀ. ಎದ್ದು ಕುಂಡ್ರನ ಇಂತಲ್ಲಿ ಯಾಕೋ ಪೇನ್ ಆಗಾಕತ್ತೈತಿ ಬರೀ ಕತ್ತಿನ ಹತ್ರ ರೀ. ಅದಕ್ಕೆ ಅಲ್ಲಿ ದಿಂಬ್ ಇಟ್ಕೊಂಡು ಹೊಳಿರ್ತೀನಿ ರೀ, ಮತ್ತು ಗಿರಾಕಿ ಬರಾನ ಎದ್ದು ಕುಡುದ್ರಿ. ಯಾರೇ ಕೇಳನ ಏನಾಗೈತಿ, ಜೊ ಆರಾಮ ಇಲ್ರಿ ಅಂತ ಹೇಳೋದು ಅನ್ಸಾಕತ್ಬಿಟ್ಟೈತ್ರಿ. ಅದನ್ನೂ ಒಂದು ಆಡ್ಕೊಳಕತ್ತಾರಿ, ಬರೇ ಪದೇ ಪದೇ ಬರೀ ಆರಾಮ ಇಲ್ಲತ್ತಿಲ್ಲ, ಆರಾಮ ಇಲ್ಲ, ನಿನ್ಗೆ ಅಂತ ಅದು ಬರ್ಲಾರ್ದ ಬಂದೈತೆ ಅಂತ ಮನೆ ಒಳಗಡೆ ಮಂದಿಗೆ ಅನ್ಸಾಕತ್ಬಿಟ್ಟೈತ್ರಿ. ಏನು ಮಾಡೋದು, ಯಾರ ಮುಂದೂ ಹೇಳ್ಕೊಬಾರ್ದಪ್ಪ ನನ್ಗೆ ಆರಾಮಿಲ್ಲ. ನಿನ್ನೆ ಇಡೀ ದಿನ ಸ್ವೆಟ್ರ್ ಹಾಕೊಂಡೇನ್ರಿ, ಸ್ವೆಟ್ರ್ ಹಾಕೊಂಡು ನಿನ್ನೆ ಥಂಡಿ ಇತ್ತು ರೀ ಭಾಳ ಸಿಕ್ಕಾಪಟ್ಟೆ, ಮಂಜು ಬಿದ್ದಂಗೆ ಆಗಿ ಶನಿವಾರ ದಿನ ರೀ. ನಮ್ಮ ನಮ್ಮ ಪೇ ನಮ್ಮ ಬ್ಯಾನಿ ನಮ್ಗೆ ಗೊತ್ತಿರಲ್ಲ, ಆಡ್ಕೊಳ್ಳೋರ್ಗೆ ಏನು ಗೊತ್ತಿರ್ತೈತ್ರಿ. ಅವ್ರಿಗೆ ಅವ್ರಿಗೆ ಅನಸ್ತೈತೆ ಬೇಕಾತ್ಲೆ ಹಾಕೋತಾಳ, ಪ್ಯಾಷನ್ ಮಾಡಾಕತ್ತಾಳ ಅಂತ ಅವ್ರಿಗೆ ಅನಿಸ್ತಿರ್ತೈತ್ರಿ. ಇಲ್ಲಿ ಪೇನ್ ಆದಂಗಾಗಿ ಜ್ವರ ಥಂಡಿ ರೀ. ಮೊನ್ನೆ ಶುಕ್ರವಾರ ದಿನ ರಾತ್ರಿ ಎರಡು ಗಂಟೆಗೆ ಜ್ವರ ಬಂದಿದ್ದು, ನಿನ್ನೆ ಮಧ್ಯಾಹ್ನ ಮೂರು ಗಂಟೆ ತನಕ ಜ್ವರನ ಕಡಿಮೆ ಆಗಿಲ್ಲ ರೀ. ಜ್ವರ ಕಡಿಮೆ ಆಗೋಣ ಹೋಗಿ ಮನೆಗೆ ಹೋಗಿ ಯಾವಾಗ ಊಟ ಮಾಡಾಕತ್ತಿದ್ದೆ ಲೈವ್ ಬಂದಿದ್ದೆ ನೋಡಿರಿ. ಯಾರೂ ಜಾಯ್ನ್ ಆಗಂಗಿಲ್ಲ, ಲೈವ್ ಬರ್ತೀನಿ ನಾನು. ನನ್ನ ಮನ್ಸಿನ ಮಾತು ಅವ್ರ ಜೊತೆ ಹಂಚ್ಕೋಬೇಕು, ನನ್ನ ಒಂದು ಸ್ವಲ್ಪ ನನ್ನ ಮೈಂಡಲ್ಲಿಂದ ತಲ್ಯಾನ್ ತೆಗಿಬೇಕಂತ ಲೈವ್ ಮಾಡ್ತೀನಿ. ಲೈವ್ಗೆ ಯಾರೂ ಬಂದು ಜಾಯ್ನ್ ಆಗಂಗಿಲ್ಲ. ಬರ್ತೀವಿ ರೀ ಲೈವ್ ಮಾ ಯಾವಾಗ ಒಮ್ಮೆ ಮೆಸೇಜ್ ಹಾಕಿರ್ತಾರೆ, ಲೈವ್ ಯಾವಾಗ ಬರ್ತೀರಿ, ಯಾವ ಟೈಮ್ಗೆ ಬರ್ತೀರಿ ಅಂತೇಳಿ ಕಮೆಂಟ್ ಹಾಕಿರ್ತಾರೆ ವಿಡಿಯೋದಾಗ. ಅವ್ರಿಗೆ ಹೇಳೋದು ನೋಡಿರಿ, ನಾನು ಹೋಗ ಟೈಮ ಸಿಕ್ಕಾಗ ಬರ್ತೀನಿ ರೀ. ನಾನು ಇಷ್ಟ ಟೈಮ್ ಅಂತ ಅನ್ನಂಗಿಲ್ಲ ರೀ. ಲೈವ್ ನಾನು ಬಂದಿದ್ದು ನಿಮ್ಮ ಮೊಬೈಲ್ದಾಗ ಕಾಣಿಸ್ತಿರ್ತೈತಿ, ನಾನು ಲೈವ್ ಬಂದಿದ್ದು ಕಾಣಿಸ್ತೈತೆ ಖರೆ, ಯಾರೂ ಜಾಯ್ನ್ ಆಗಂಗಿಲ್ಲ ರೀ ಲೈವ್. ನೋಡಿರಿ, ಅವ್ರವ್ರ ಇಷ್ಟ ರೀ. ನಾವು ಜಾಯ್ನ್ ಆಗತ್ತೆ ನಾ ಹೇಳಕ್ಕೆ ಬರೋದಿಲ್ಲ ರೀ. ಕಮೆಂಟ್ ಹಾಕಿರ್ತಾರಲ್ಲ ಅದಕ್ಕೆ ಹೇಳತ್ತೀನಿ ರೀ, ಜಾಯ್ನ್ ಆಗ್ರತ್ತೆ ನಾ ನಾ ವಿಡಿಯೋ ನೋಡ್ರಿ ನಿಮ್ಗತ್ತೆ ಅನ್ನುವಂಥ ರೂಲ್ಸ್ನೂ ಇಲ್ರಿ. ಏನೋ ನನ್ನ ಬೆಳೆಸೋದು ಉಳ್ಸೋದು ನಿಮ್ಮ ಕೈಯಾಗ ಐತ್ರಿ. ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ರೀ. ಇನ್ನು ಮುಂದಿನ ವಿಡಿಯೋ ನನಗೆ ಮಾಡೋಕೆ ಆಗಂಗಿಲ್ಲ, ಆಗೋದೇ ಇಲ್ಲ ನೋಡ್ರಿ. ನನ್ಗೊಂದು ಸ್ವಲ್ಪ ಹೆಲ್ತ್ ಭಾಳ ಪ್ರಾಬ್ಲಮ್ ಆಗಾಕತ್ತೈತಿ, ಅತಿ ಹೆಚ್ಚಿಗೆ ಕುಂಡ್ರಾಕತನ ಪೇನ್ ಆಗಾಕತ್ತೈತ್ರಿ. ಅದಕ್ಕೆ ವಿಡಿಯೋ ಎಂಡ್ ಮಾಡ್ತೀನಿ ನೋಡ್ರಿ.